ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಕತೆ ಕುರಿ ವೇಷದ ತೋಳ. ಒಂದು ದೊಡ್ಡ ತೋಳ ಇತ್ತು. ಒಂದು ದಿನ ಆ ತೋಳ ಆಟವಾಡಲು ಹೋಗಿತ್ತು. ಅದು ಆಟವಾಡುತ್ತಾ ತುಂಬ ದಣಿದಿದ್ದರಿಂದ ಅದು ಒಂದು ಮರದ ಕೆಳಗೆ ವಿಶ್ರಾಂತಿಗಾಗಿ ಮಲಗಿತು. ಅದಕ್ಕೆ ತುಂಬ ಹಸಿವಾಗುತ್ತಿತ್ತು. ತಿನ್ನಲು ಸ್ವಲ್ಪ ಆಹಾರ ಹುಡುಕುತ್ತಿತ್ತು. ಆಗ ದೂರದಲ್ಲಿ ಕೆಲವು ಕುರಿಗಳು ಮೈದಾನದಲ್ಲಿ ಹುಲ್ಲು ಮೇಯುತ್ತಿದ್ದದನ್ನು ನೋಡಿತು. ತುಂಬ ಹಸಿದಿದ್ದ ಕಾರಣ ತೋಳವು ಆ ಕುರಿಗಳನ್ನು ತಿನ್ನಲು ತುಂಬ ಆತುರುತ್ತಿತ್ತು. ಆ ತೋಳ ಕುರಿಗಳನ್ನು ಬಾಣೆಯಲ್ಲಿ ಕುರಿಮರಿಗಳನ್ನು ಹುರಿಯಬಹುದು ಅಥವಾ ಕುರಿಗಳ ಸಾರು ಮಾಡಿ ಕುಡಿಯಬಹುದು ಎಂದು ಅದು ಯೋಚಿಸುತ್ತಿತ್ತು. ಆದರೆ ಕುರಿಗಳನ್ನು ಒಬ್ಬ ಕುರುಬನು ಕಾವಲು ಮಾಡುತ್ತಿದ್ದನು. ಅವನ ತೋಳದಿಂದ ಕುರಿಗಳನ್ನು ರಕ್ಷಿಸಿಕೊಳ್ಳುತ್ತಿದ್ದನು. ಪ್ರತಿದಿನ ತೋಳಗಳು ಕುರಿಗಳನ್ನು ಕೊಲ್ಲಲು ಪ್ರಯತ್ನಿಸುತ್ತಿದ್ದವು. ಕುರುಬನು ಕುರಿಗಳನ್ನು ಉಳಿಸಲು ತುಂಬ ಕಷ್ಟ ಬಿದ್ದು ಶ್ರಮಿಸುತ್ತಿದ್ದನು. ಒಂದು ದಿನ ತೋಳ ನಡೆದು ಹೋಗುತ್ತಿದ್ದಾಗ ಕುರಿಯ ಒಂದು ಚರ್ಮವನ್ನು ನೋಡಿತು. ಅದು ಒಂದು ದೊಡ್ಡ ಯೋಜನೆಯನ್ನು ಯೋಚಿಸಿತು. ಕುರಿಗಳನ್ನು ಕೊಲ್ಲಲು ಹೋದಾಗ ಕುರುಬನು ತನ್ನನ್ನು ಗುರುತಿಸದಿರಲು ಅದು ತನ್ನನ್ನು ಸಂರಕ್ಷಿಸಿಕೊಂಡು ಕುರಿಗಳ ಹಿಂಡಿಗೆ ನಿಧಾನವಾಗಿ ಚಲಿಸುತ್ತದೆ. ಅದು ಕುರಿ ಚರ್ಮದ ಒಳಗಿರುವುದನ್ನು ತೋಳ ಎಂದು ಯಾರಿಗೂ ತಿಳಿದಿರಲಿಲ್ಲ. ನಂತರ ಅದು ಗುಂಪಿನಿಂದ ಕುರಿಯನ್ನು ಹೊರಗೆ ಕರೆದೊಯ್ಯುತ್ತಿತ್ತು. ಈ ರೀತಿ ಅದರ ದಿನಚರಿ ಶುರುವಾಗುತ್ತಿತ್ತು. ಅದು ಕುರಿ ಚರ್ಮದಲ್ಲಿ ಅಡಗಿಕೊಂಡು ಗುಂಪಿನಿಂದ ಒಂದೊಂದೇ ಕುರಿಯನ್ನು ಕರೆದುಕೊಂಡು ಹೋಗುತ್ತಿತ್ತು. ದಿನವೂ ಹೊಸ ಹೊಸ ತಿನಿಸುಗಳನ್ನು ಮಾಡಿ ತನ್ನ ಹಸಿವನ್ನು ನೀಗಿಸಿಕೊಳ್ಳುತ್ತಿತ್ತು. ಆದರೆ ಕೆಟ್ಟ ಕೆಲಸಗಳಿಗೆ ಎಂದಿಗೂ ಶಿಕ್ಷೆಯಾಗದೆ ಹೋಗುವುದಿಲ್ಲ. ದುಷ್ಟ ಒಂದಲ್ಲ ಒಂದು ದಿನ ನಾಶವಾಗಲೇಬೇಕು. ಇದೇ ರೀತಿ ದಿನದಿಂದ ದಿನಕ್ಕೆ ಕುರಿಗಳ ಸಂಖ್ಯೆ ಕಡಿಮೆಯಾಗುತ್ತಿರುವುದನ್ನು ಕುರುಬನು ಗಮನಿಸಿದನು. ಇದರ ಹಿಂದಿನ ಕಾರಣ ತಿಳಿಯಲು ಯೋಚಿಸಿದನು. ಮರುದಿನ ಅವನು ಇತರ ಕುರಿಗಳೊಂದಿಗೆ ದೊಡ್ಡಿಗೆ ಹೋಗಿ ಸರಪಳಿಗಳಿಂದ ಕಟ್ಟಿದನು. ಒಬ್ಬ ರೈತ ದೊಡ್ಡ ಔತಣದ ಊಟವನ್ನು ತಯಾರಿಸಲು ಹೊರಬಂದು ಒಂದು ದೊಡ್ಡ ಕೊಬ್ಬಿದ ಕುರಿಯನ್ನು ಹುಡುಕುತ್ತಿದ್ದನು. ಆಗ ಅವನು ಕುರಿಯ ಚರ್ಮದಲ್ಲಿ ಇದ್ದ ತೋಳವನ್ನು ಹಿಡಿದನು. ನಂತರ ಆ ತೋಳವನ್ನು ಬಾಣೆಯಲ್ಲಿ ಹಾಕಿ ಬೇಯಿಸಿದನು. ಇದರಿಂದ ಆ ನೀಚ ತೋಳದ ಅಂತ್ಯವಾಯಿತು.
ಈ ಕಥೆಯ ನೀತಿ: ದುಷ್ಟ ಕಾರ್ಯಗಳು ಕೆಟ್ಟ ಅಂತಿಮವನ್ನು ಹೊಂದುತ್ತವೆ. ಯಾರೇ ತಪ್ಪು ಮಾಡಿದರೋ ಅವರಿಗೂ ಅದೇ ಆಗುತ್ತೆ. ಕುರುಬನ ಸಹಾಯದಿಂದ ಮತ್ತು ರೈತನ ಬುದ್ಧಿವಂತಿಕೆಯಿಂದ ತೋಳ ಕೊನೆಗೆ ಸತ್ತಿತು. ಈ ಕಥೆಯ ಸಾರಾಂಶ ನೀವು ನೋಡುವಂತೆ ಪ್ರತಿಯೊಂದು ಕಥೆಯು ಓದುಗರಿಗೆ ತಿಳಿಸಲು ಅದರ ಸಂದೇಶವನ್ನು ಹೊಂದಿದೆ. ಈ ಕಥೆಯು ಕುರುಬನಿಂದ ರಕ್ಷಿಸಲ್ಪಟ್ಟ ತೋಳ ಮತ್ತು ಕುರಿಗಳ ಹಿಂಡಿನ ಬಗ್ಗೆ, ಅದು ಯಾರನ್ನೂ ನೋಯಿಸುವುದಿಲ್ಲ ಎಂದು ಅದು ನಮಗೆ ಕಲಿಸಿತು, ಏಕೆಂದರೆ ಕೊನೆಯಲ್ಲಿ ಕೆಟ್ಟದರೊಂದಿಗೆ ಕೆಟ್ಟದು ಸಂಭವಿಸುತ್ತೆ. ಸೊ ಈ ಕತೆ ಇಲ್ಲಿಗೆ ಮುಗಿಯುತ್ತದೆ. ಈ ಕತೆ ಹೇಗನ್ನಿಸ್ತು ಅಂತ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋಂದಿಗೆ ನಿಮ್ಮನ್ನು ಮತ್ತೆ ಭೇಟಿಯಾಗುತ್ತೇನೆ. ನಮಸ್ಕಾರ.